ಪೌರ ಕಾರ್ಮಿಕರ ಜೊತೆ ಉಪಹಾರ ಸೇವಿಸಿದ ಪ್ರಥಮ ಅಧ್ಯಕ್ಷರಾಗಿದ್ದಾರೆ ಶ್ರೀಮತಿ ಮಂಜುಳಾ ಪ್ರಸನ್ನ ಕುಮಾರ್ ಹಾಗೂ ಉಪಾಧ್ಯಕ್ಷರಾದ ಶ್ರೀಮತಿ ಸುಮಾ ಭರಮಣ್ಣ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್. ಈ ಮೂವರ ತಂಡವು ಪೌರ ಕಾರ್ಮಿಕರ ಉಪಹಾರ ಕೊಠಡಿಗೆ ಭೇಟಿ ಕೊಟ್ಟು ಉತ್ತಮ ಆಹಾರ ನೀಡುವಂತೆ ಸೂಚಿಸಿದರು. ಯಾವುದೇ ಸಮಸ್ಯೆ ಇದ್ದರೆ ನಮ್ಮನ್ನು ಭೇಟಿ ಮಾಡಿ ಎಂದು ಪೌರ ಕಾರ್ಮಿಕರಿಗೆ ಹೇಳಿದರು. ನಂತರ ಇಂದಿರಾ ಕ್ಯಾಂಟೀನ್ಗೆ ಭೇಟಿ ಕೊಟ್ಟು ಉಪಹಾರ ಸೇವಿಸಿ ತಿಂಡಿ, ಅನ್ನ, ಸಾಂಬಾರು, ಚಟ್ನಿ ಇತರೆ ಎಲ್ಲವನ್ನು ಅಚ್ಚುಕಟ್ಟಾಗಿ ರುಚಿಯಾಗಿ ಮಾಡಿ ಎಂದು ತಾಕೀತು ಮಾಡಿದರು. ಒಳ್ಳೆಯ ಆಹಾರ ಕೊಡಿ ಎಂದು ಹೇಳಿದರು. ಇಂಥ ಟೀಮ್ ನಗರಸಭೆ ಆಡಳಿತ ಮಂಡಳಿ ಇರುವುದು ಚಳ್ಳಕೆರೆ ನಗರಕ್ಕೆ ಹೆಮ್ಮೆ.
ಸಾಂಬಾರ್ ಅಂತ ಯಾರು ಸಾಂಬಾರ ರೈಸು.
ಅಷ್ಟೇ ಮತ್ತೆ ಫೋನಿಲ್ಲ.
ಬೇಡ, ಎಲ್ಲ ಬಾಯಾಗ ಬೇಡ, ಚೆನ್ನಾಗಿರುತ್ತೆ.
ಅಲ್ಲ, ಬಡವರು ತಿನ್ನೋದೇ ಇದು. ಈ ತರ ಮಾಡಿದ್ರೆ ಹೆಂಗಪ್ಪ? ಬೇಕಾಬಿಟ್ಟಿ ಮಾಡಬಾರ್ದಪ್ಪ ಯಾವ್ದನ್ನ ಆಗ್ಲಿ.